ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಸೊ ಇವತ್ತೊಂದು ಸೂಪರಾಗಿರೋ ಟಿಪ್ಸ್ನ ತೊಗೊಂಡು ಬಂದೀನಿ. ಅದೇನಪ್ಪ ಅಂತ ಹೇಳಿದರೆ, ತುಂಬ ಜನಕ್ಕೆ, ಎಷ್ಟೋ ಜನಕ್ಕೆ ಹಿಮ್ಮಡಿ ಎಲ್ಲ ಒಡೆದಿರುತ್ತೆ. ಕೆ ಹೆಚ್ಚಾನೆಚ್ಚು ಜಾಸ್ತಿ ಕೋಲ್ಡಿಗಂತೂ ಹಿಮ್ಮಡಿ ಎಲ್ಲ ಒಡೆದೇ ಒಡೆಯುತ್ತೆ, ಓಕೆನಾ? ಕೆಲವೊಬ್ಬರಿಗಂತೂ ವರ್ಷ ಪೂರ್ತಿ ಇರುತ್ತೆ ಫ್ರೆಂಡ್ಸ್, ಏನು ಅಪ್ಲೈ ಮಾಡಿದ್ರೂ ಹೋಗ್ತಾನೇ ಇರಲ್ಲ, ಕಮ್ಮಿ ಆಗ್ತಾನೇ ಇರಲ್ಲ. ಸೊ ಅದಕ್ಕೆ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಅದನ್ನು ಒಂದು ಟಿಪ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿ, ಸೊ ಅದನ್ನು ನಾನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಓಕೆನಾ? ಸೊ ಇವಾಗ ಅದು ಒಂದು ಸ್ವಲ್ಪ ಸೈಡಿಗೆ ಬಿಸಿ ಆಗ್ತಾ ಇರಲಿ. ಸೊ ಇಲ್ಲಿ ನಾವು ಒಂದು ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡೋಣ. ಸೊ ಇವಾಗ ಕ್ರೀಮ್ ಮಾಡೋದಕ್ಕೆ ಏನೆಲ್ಲ ಬೇಕು ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ಇಲ್ಲಿ ನಾನು ಶುಂಠಿನ ತೊಗೊಂಡಿದ್ದೀನಿ. ಶುಂಠಿನ ತೊಗೊಂಡು ಅದನ್ನು ನಾನು ಚೆನ್ನಾಗಿ ತುರ್ಕೊಂಡಿದ್ದೀನಿ, ಓಕೆನಾ? ಸೊ ತುರ್ಕೊಂಡಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದನ್ನು ನಾವು ಅದರದ್ದು ರಸ ತಗೊಳ್ಬೇಕು ಫ್ರೆಂಡ್ಸ್, ಓಕೆನಾ? ಶುಂಠಿಯಿಂದ, ಹೌದು, ಶುಂಠಿ ನಿಮಗೆ ವಿಚಿತ್ರ ಅನಿಸ್ಬೋದು, ಬಟ್ ಒನ್ ಟೈಮ್ ನೀವು ಟ್ರೈ ಮಾಡಿ ನೋಡಿ. ಡೆಫಿನೆಟ್ಲಿ ಎಷ್ಟೇ ವರ್ಷ ಒಡೆದ ಇಮ್ಮಡಿ ಇರ್ಬೋದು, ಸೊ ಎಲ್ಲ ಒಂದು ಎರಡು ಮೂರು ದಿನದಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ನನಗನ್ಸಿದ ಮಟ್ಟಿಗೆ ನೀವು ಒಂದೇ ಅಪ್ಲೈಗೆ ನಿಮಗೆ ರಿಸಲ್ಟ್ ಎಲ್ಲ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ನಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಎಲ್ಲ ಇರ್ತಾರೆ, ಅವ್ರ ಕಾಲೆಲ್ಲ ನೋಡ್ತಾ ಇರಿ ನೀವು, ಎಷ್ಟೊಂದು ಇಮ್ಮಡಿ ಎಲ್ಲ ಒಡೆದೋಗ್ಬಿಟ್ಟಿರುತ್ತೆ, ಓಕೆನಾ? ಸೊ ಇವಾಗ ನೋಡಿ, ಅದನ್ನು ನಾನು ರಸನ ತಕ್ಕೊಂಡಿದ್ದೀನಿ, ಶುಂಠಿ ರಸನ. ಶುಂಠಿ ರಸ ತಕ್ಕೊಂಡಾದಮೇಲೆ ಇಲ್ಲಿ ನಾನು ಅದಕ್ಕೆ ಒಂದು ಕರ್ಪೂರನ ಆ್ಯಡ್ ಮಾಡ್ತಾ ಇದ್ದೀನಿ, ಓಕೆನಾ? ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಜಾಸ್ತಿ ಆದರೂ ನೀವು ಮಾಡ್ಕೋಬೋದು, ಕಮ್ಮಿ ಆದರೂ ನೀವು ಮಾಡ್ಕೋಬೋದು. ಆದಷ್ಟು ಜಾಸ್ತಿ ದಿನ ಇಡೋದಕ್ಕಿಂತ ಒನ್ ವೀಕಿಗೆ ಒಂದೊಂದು ಟೈಮ್, ಒನ್ ವೀಕ್ ಒಂದೊಂದು ಟೈಮ್ ನೀವು ಮಾಡಿಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೇದಂತಲೇ ಹೇಳ್ತೀನಿ. ಆ್ಯಂಡ್ ಇವಾಗ ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿದ್ದೀನಿ, ಓಕೆನಾ? ಸೊ ಇದು ಬ್ಲೆಂಡ್ ಮಾಡಬೇಕು ಚೆನ್ನಾಗಿ, ಅಲೋವೆರಾ ಜೆಲ್ಲೆಲ್ಲ ಅದ್ರ ಜೊತೆಗೆ ಬ್ಲೆಂಡ್ ಆಗಬೇಕು, ಓಕೆನಾ? ಸೊ ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಹೇಳಿದರೆ, ಸೊ ಆದಷ್ಟು ಇದನ್ನು ನೀವು ಚೆನ್ನಾಗಿ ಬ್ಲೆಂಡ್ ಮಾಡಿ, ಓಕೆನಾ? ಅದೆಲ್ಲ ಕರಗಬೇಕು, ಕರ್ಪೂರ ಎಲ್ಲ ನಾವು ಹಾಕಿರ್ತೀವಲ್ವ, ಸೊ ಅದೆಲ್ಲ ಕರಗಬೇಕು. ಸೊ ಅದಾದಮೇಲೆ ಇವಾಗ ನೋಡ್ತಾ ಇರ್ಬೋದು, ನಾನು ಮೇಣಬತ್ತಿನ ತೊಗೊಂಡಿದ್ದೀನಿ. ಹೌದು, ಮೇಣಬತ್ತಿ. ನಿಮ್ಗೆ ಅನಿಸ್ಬೋದು ಶುಂಠಿಯಿಂದ ಏನಾಗುತ್ತೆ ಅಂತ ಹೇಳಿ, ಬಟ್ ಒನ್ ಟೈಮ್ ಟ್ರೈ ಮಾಡಿ ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಓಕೆ, ಸೊ ಇಲ್ಲಿ ನಾನೊಂದು ಸ್ವಲ್ಪ ನಾನು ಅದು ನಾನು ಎಷ್ಟು ಶುಂಠಿ ರಸ ತೊಗೊಂಡಿದ್ದೀನಲ್ವ, ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಕ್ಯಾಂಡಲನ್ನು ಹಾಕ್ತಾಯಿದ್ದೀನಿ, ಓಕೆನಾ? ಅದರದ್ದು ದಾರ ಎಲ್ಲ ತೆಗೆದು ನೀವು ಹಾಕಬೇಕು. ಸೊ ಇವಾಗ ಏನು ಮಾಡೋಣ ಅಂತ ಹೇಳಿದರೆ, ಆಲ್ಮಂಡ್ ಆಯಿಲ್ ಆಲ್ಮಂಡ್ ಆಯಿಲ್ ಇಲ್ಲ ಅಂತ ಹೇಳಿದರೆ ಪರವಾಗಿಲ್ಲ, ನಿಮ್ಮ ಮನೇಲಿ ಕೊಕೊನಟ್ ಆಯಿಲ್ ನಾರ್ಮಲ್ ಎಲ್ಲರ ಮನೇಲೂ ಇರುತ್ತಲ್ವ, ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೀವಿ ನಾವು. ಸೊ ಅದನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ, ಓಕೆ. ಸೊ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ನಾವು ಬ್ಲೆಂಡ್ ಮಾಡ್ಕೋಬೇಕು. ಫಸ್ಟು ನಾವು ಇದನ್ನು ಬಿಸಿ ಮಾಡೋಕ್ಕಿಂತ ಮುಂಚೆಯೇ ಇದನ್ನು ನಾವು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಡೋದಕ್ಕೆ ಹೋಗಬೇಡಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಇದಿಷ್ಟು ರೆಡಿ ಮಾಡ್ಕೊಳ್ಳೋದ್ರಲ್ಲಿ ನೀರು ಕೂಡ ಬಿಸಿ ಆಗ್ತಾ ಇದೆ, ಓಕೆನಾ. ಸೊ ಇವಾಗ ನೀರು ಬಿಸಿ ಆಗ್ತಾ ಇದೆ ಅಲ್ವಾ, ಸೊ ಅದನ್ನು ನಾವು ಸೈಡಿಗೆ ಎತ್ತಿಟ್ಬಿಡೋಣ. ಸೊ ಎತ್ತಿಟ್ಟಾದಮೇಲೆ ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದನ್ನು ನಾನು ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ಡಬಲ್ ಬಾಯ್ಲರಲ್ಲೂ ಮಾಡ್ಕೋಬೋದು. ಬಟ್ ನೀವು ಸ್ವಲ್ಪ ನಾವು ಜ್ಯೂಸೆಲ್ಲ ಹಾಕಿರ್ತೀವಲ್ವ, ಶುಂಠಿ ಜ್ಯೂಸೆಲ್ಲ ಹಾಕಿರ್ತೀವಲ್ಲ, ಸೊ ಇದರಿಂದ ನೀವು ಸ್ವಲ್ಪ ಡೈರೆಕ್ಟಾಗಿಯೇ ನೀವು ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡಿದ್ರೇ ಒಳ್ಳೆಯದು. ಸೊ ಇವಾಗ ಇದು ಬಿಸಿ ಆಗೋಕ್ಕಿಂತ ತಣ್ಣಗಾಗೋಕ್ಕಿಂತ ಮುಂಚೆಯೇ ನೀವು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್, ಓಕೆನಾ. ಇಲ್ಲಾಂದರೆ ಗಟ್ಟಿ ಆಗೋಗ್ಬಿಡುತ್ತೆ. ಇಲ್ಲಿ ನಾನು ಕ್ವಾಂಟಿಟಿ ಕಮ್ಮಿ ಮಾಡಿದ್ನಲ್ವ, ಸೊ ಅದಕ್ಕೆ ಇದು ಬೇಗ ಬೇಗನೆ ಗಟ್ಟಿ ಆಗ್ತಾಯಿತ್ತು. ಸೊ ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿದರೆ ಬಿಸಿ ಇರುತ್ತಲ್ವ, ಸೊ ಅದೇ ನೀವು ಗಾಜಿನ ಡಬ್ಬಿ ಆಗಿರ್ಬೋದು, ಸೊ ಈ ಥರ ಒಂದು ಸಣ್ಣ ಸಣ್ಣ ಡಬ್ಬಿ ಎಲ್ಲ ಬರುತ್ತಲ್ವ, ಸೊ ಅದರಲ್ಲಿ ನೀವು ಹಾಕಿ ಇಟ್ಕೊಂಡ್ಬಿಡ್ಬೋದು. ಏನಾಗಲ್ಲ ಫ್ರೆಂಡ್ಸ್, ಏನು ಕೆಡಲ್ಲ, ಏನಿಲ್ಲ. ಸೊ ಅದೆಲ್ಲ ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಸೊ ಇವಾಗ ಇದನ್ನು ನೀವು ನೋಡ್ತಾ ಇರ್ಬೋದು ಯಾವ ಥರ ಕ್ರೀಮ್ ಮಾಡೋದು ಅಂತ ಹೇಳಿ. ಇವಾಗ ನಾನು ನೀರು ಬಿಸಿ ಮಾಡೋದಕ್ಕೆ ಹೇಳಿದ್ದೆ ನಿಮಗೆ, ಅದೆಲ್ಲ ಏನು ಮಾಡೋದಕ್ಕಂತ ಇವಾಗ ನಾನು ನೆಕ್ಸ್ಟ್ ನಿಮಗೆ ಹೇಳ್ಕೊಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಇವಾಗ ನಾವು ತುಂಬಾ ನಾವು ಹೊರಗಡೆ ಎಲ್ಲ ಅಡ್ಡಾಡಿ ಬಂದಿರ್ತೀವಿ, ಓಕೆನಾ. ಹೊರಗಡೆ ಎಲ್ಲ ಹೋಗಿರ್ತೀವಿ ಆ್ಯಂಡ್ ತುಂಬಾ ನಮ್ಮ ಕಾಲೆಲ್ಲ ಫುಲ್ ಡರ್ಟ್ ಆಗಿಬಿಟ್ಟಿರುತ್ತೆ, ಓಕೆನಾ. ಸೊ ಅಂಥವ್ರೂ ಕೂಡ ಇದನ್ನು ಅಪ್ಲೈ ಮಾಡ್ಬೋದು, ಓಕೆ. ಸೊ ತುಂಬಾ ಡ್ರೈ ಆಗಿಬಿಟ್ಟಿರುತ್ತೆ ನಮ್ಮ ಕಾಲು, ಸೊ ಅಂಥವ್ರು ಕೂಡ ಇದನ್ನು ನೀವು ಟ್ರೈ ಮಾಡ್ಬೋದು, ಹಚ್ಕೋಬೋದು, ಓಕೆನಾ. ಬರೀ ಹಿಮ್ಮಡಿ ಒಡೆದವ್ರಂತ ಅಲ್ಲ, ಸೊ ನಿಮಗೆ ಸ್ವಲ್ಪ ಡ್ರೈನೆಸ್ ಎಲ್ಲ ಇರುತ್ತಲ್ವ ಕಾಲು, ಸೊ ಅಂಥವ್ರು ಕೂಡ ಹಚ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಬಕೆಟ್ನ ತೊಗೊಂಡಿದ್ದೀನಿ. ಆ ಬಕೆಟಲ್ಲಿ ಸ್ವಲ್ಪ ನಾರ್ಮಲ್ ವಾಟರ್ನ ಹಾಕಿದ್ದೀನಿ. ಸೊ ಅದಾದಮೇಲೆ ನಾನು ಒಂದು ಸ್ವಲ್ಪ ಸೋಪ್ ಶಾಂಪೂನ ಆ್ಯಡ್ ಮಾಡಿದ್ದೀನಿ. ಯಾವುದಾದ್ರೂ ಶಾಂಪು ಆಗಿರ್ಬೋದು, ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಬಿಸಿ ಮಾಡಿರೋ ನೀರು, ಲೆಮನ್ ವಾಟರ್ ಏನಿತ್ತಲ್ವ ಬಿಸಿ ಮಾಡಿರೋದು, ಅದನ್ನು ಹಾಕಿದ್ದೀನಿ. ಅದಾದಮೇಲೆ ನಾನು ಸೋಡಾ ಪುಡಿ ಕೂಡ ಹಾಕಿದ್ದೀನಿ ಇದಕ್ಕೆ, ಓಕೆನಾ. ಸೋಡಾ ಪುಡಿ ಕೂಡ ಹಾಕಿ ಚೆನ್ನಾಗಿ ನಮ್ಮದು ಒಂದು ಐದರಿಂದ ಹತ್ತು ನಿಮಿಷದವರೆಗೂ ನಮ್ಮ ಕಾಲನ್ನ ನಾವು ಸೊ ಈ ಥರ ವಾಶ್ ಮಾಡ್ಕೊಳ್ಬೇಕು. ಅದಾದಮೇಲೆ ಲೆಮನ್ ಎಲ್ಲ ಏನಿರುತ್ತಲ್ವ, ಸೊ ಆ ಲೆಮನ್ ತೊಗೊಂಡು ನಾವು ಒಂದು ಸ್ವಲ್ಪ ನಮ್ಮ ಕಾಲನ್ನ ಸ್ಕ್ರಬ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನಮ್ಮ ಕಾಲಲ್ಲಿರೋ ಇರೋ ಡರ್ಟ್ ಎಲ್ಲ ಕ್ಲೀನ್ ಆಗಿಬಿಡ್ತು, ಓಕೆನಾ. ಇದರಿಂದ ಕಾಲು ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಸೊ ಇವಾಗ ನಾವು ಏನು ಮಾಡೋಣ, ಒಂದು ಐದರಿಂದ ಹತ್ತು ನಿಮಿಷ ಆದಮೇಲೆ ಕಾಲನ್ನ ಚೆನ್ನಾಗಿ ಡ್ರೈ ಮಾಡ್ಕೊಳ್ಬೇಕು, ಒರೆಸ್ಕೋಬೇಕು, ಓಕೆನಾ. ಸೊ ಒರೆಸ್ಕೊಂಡಾದಮೇಲೆ ಇದನ್ನು ನಾವು ಏನು ಕ್ರೀಮ್ನ ನಾವು ಮಾಡಿಟ್ಟಿರ್ತೀವಿ ನೋಡಿ, ಈ ಕ ಈ ಕ್ರೀಮ್ನ ನಾವು ಕಾಲಿಗೆ ಹಚ್ಕೊಂಡ್ಬಿಟ್ರೆ ಆಯಿತು ಫ್ರೆಂಡ್ಸ್. ಇವಾಗ ನಾವು ಮಾರ್ಕೆಟಲ್ಲಿ ಹೋಗಿ ತುಂಬಾ ಕಾಸ್ಟ್ಲಿ ಕ್ರೀಮ್ಸ್ ಎಲ್ಲ ತೊಗೊಂಡು ಬರ್ತೀವಿ ಅದು ಇದು ಅಂತ ಹೇಳಿ, ಬಟ್ ಆವಾಗಿನ ಮಟ್ಟಿಗೆ ಕಮ್ಮಿ ಆಗಿರುತ್ತೆ, ಮತ್ತದು ತಿರ್ಗಾ ಕಾಲೆಲ್ಲ ಒಡೆಯೋಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಓಕೆನಾ. ಸೊ ಅದಕ್ಕಿಂತ ನಾವು ಮನೆಯಲ್ಲೇ ಮನೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಸೊ ಯಾವ ಥರ ಮಾಡೋದಂತ ಹೇಳಿಕೊಟ್ಟಿದ್ದೀನಿ. ಪ್ಲೀಸ್ ಇದನ್ನು ನೀವು ಆದಷ್ಟು ಮನೆಯಲ್ಲೇ ಮಾಡಿ. ಆ್ಯಂಡ್ ನಮ್ಮ ಮನೇಲಿ ಅಜ್ಜ ಅಜ್ಜಿ ಎಲ್ಲ ಇರ್ತೀವ ಇರ್ತಾರಲ್ವ, ಸೊ ಅವ್ರಿಗೂ ಕೂಡ ಮಾಡಿ ಇದನ್ನು ಹಚ್ಚಿ ತುಂಬಾ ಖುಷಿ ಪಡ್ತಾರೆ ಆ್ಯಂಡ್ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಓಕೆನಾ. ಇದನ್ನು ನೀವು ನೈಟ್ ಟೈಮ್ ಏನು ಮಲ್ಕೊತಾ ಇರ್ ಮಲ್ಗ್ತಿರ್ತಾರಲ್ವ, ಸೊ ಮಲ್ಗೋಕ್ಕೂ ಒಂದು ಸ್ವಲ್ಪ ಹೊತ್ತಿದ್ದಾಗ ನೀವು ಕಾಲನ್ನ ಚೆನ್ನಾಗಿ ನಾನು ತೋರಿಸಿದ್ನಲ್ವ, ಸೊ ಆ ಥರ ನೀವು ನೀರೆಲ್ಲ ಮಾಡಿಕೊಂಡು ವಾಶ್ ಮಾಡ್ಕೊಂಡಾದಮೇಲೆ ಸೊ ಇದನ್ನು ಚೆನ್ನಾಗಿ ಕಾಲಿಗೆ ಅಪ್ಲೈ ಮಾಡಿಕೊಂಡು ನೀವು ಮಲ್ಕೊಂಡುಬಿಟ್ರೆ ಆಯಿತು, ಓಕೆನಾ. ಸೊ ಏನೂ ಕೂಡ ಆಗಲ್ಲ, ಒಂದೇ ದಿನದಿಂದ ನಿಮಗೆ ರಿಸಲ್ಟ್ ಗೊತ್ತಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಡೈಲಿ ಅಪ್ಲೈ ಮಾಡಿ, ಏನೂ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಆ್ಯಂಡ್ ಫ್ರೆಗ್ರೆನ್ಸ್ ಯಾವ ಥರ ಬರುತ್ತೆ ಅಂತ ಟೆನ್ಷನ್ನೇ ತೊಗೋಬೇಡಿ, ತುಂಬ ಒಳ್ಳೆ ಫ್ರೆಗ್ರೆನ್ಸ್ ಬರುತ್ತೆ. ಒನ್ ಟೈಮ್ ಟ್ರೈ ಮಾಡಿ ನೋಡಿ, ಯಾವುದೋ ಒಂಥರ ಪರ್ಫ್ಯೂಮ್ ಸ್ಮೆಲ್ ಬಂದಂಗೆ ಬರುತ್ತೆ. ಸೊ ಓಕೆ, ಹೋಗಿ ಬರ್ತೀನಿ. Take care, bye bye, lots of love.